ನಾನು ಅಂಗನವಾಡಿ ಕಾರ್ಯಕರ್ತೆ, ಶಿವಮೊಗ್ಗದಿಂದ ಬಂದಿದ್ದೀವಿ. ನಮ್ಮದು ಸ್ವತಂತ್ರ ಸಂಘಟನೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ. ನಾವು 225 ರೂಪಾಯಿ ಸಂಬಳಕ್ಕೆ ಸೇರಿದ್ದೀವಿ. ಆ ದಿನದಿಂದ ಹೋರಾಟ ನಡೀತಾನೇ ಇದೆ. ಯಾವ ಸರ್ಕಾರಕ್ಕೂ ನಾವು ಯಾರು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾಕೆ? ನಾವು ಮನುಷ್ಯರಲ್ವಾ? ಎಲ್ಲರಿಗೂ ಎಲ್ಲ ಆ ಬಡ್ತಿ ಈ ಬಡ್ತಿ ಅಂತ ಕೊಡ್ತಾರೆ. ನಾವೇನು ಇವ್ರಿಗೆ ಅನ್ಯಾಯ ಮಾಡಿದ್ವಿ ಸರ್ಕಾರಕ್ಕೆ? ಒಂದು ಮಗು ಹುಟ್ಟೋದ್ರಿಂದ ಮುಂಚೆ ಅವಳು ಗರ್ಭಿಣಿ ಅಂತಂದರೆ ಅವಳ ಬಗ್ಗೆ ಕೇರ್ ತಗೋಬೇಕು. ಒಂದು ಸ್ವಲ್ಪ ಅವಳು ಅಬಾರ್ಷನ್ ಆಯಿತು ಅಂದರೆ ನಮಗೆ ಕೇಳ್ತಾರೆ, ಯಾಕ್ರಿ ಅಬಾರ್ಷನ್ ಆಯಿತು ಅಂತ. ಅವಳು ಬಾಣಂತಿ ಆದಾಗ ಮಗುವಿನ ತೂಕ ಯಾಕೆ ಕಮ್ಮಿ ಬಂತು, ನೀವು ಯಾಕೆ ಸರಿಯಾಗಿ ಅದು ಗಮನ ಕೊಡಲಿಲ್ಲ ಅಂತಾರೆ. ಮಗುವಿಗೆ ಅಂಗನವಾಡಿಗೆ ಬರೋ ಮಕ್ಕಳಿಗೆ ಕೊಡಬೇಕು ಫುಡ್ಡು, ಮತ್ತು ಮನೆಯಲ್ಲಿರೋ ಗರ್ಭಿಣಿ ಬಾಣಂತಿಯಿಂದ 6ರಿಂದ 3 ವರ್ಷದ ಮಕ್ಕಳಿಗೆ ಕೊಡ್ತೀವಿ. ಇಷ್ಟೆಲ್ಲ ಮಾಡ್ತೀವಿ. ಒಂದು ಮಗು ಯಾರಾದರೂ ಅದನ್ನ ಅಪ್ರಾಪ್ತ ವಯಸ್ಕಗಳು ಯಾರೋ ಹೋದ್ರು ಅಂದರೆ ಅದು ನಮ್ಮ ತಲೆ ಮೇಲೆ ಬರುತ್ತೆ. ಯಾಕೆ ನೀವು ನೋಡಲಿಲ್ಲ, ನೀವು ಯಾಕೆ ವರದಿ ಮಾಡಲಿಲ್ಲ ಅಂತಾರೆ. ಎಲ್ಲವನ್ನೂ ನಾವೇ ಕೊಡಬೇಕು. ಅಂಥದ್ರಲ್ಲಿ ನಮಗೆ ಯಾಕೆ ಈ ಥರ ಕೀಳಿರಿಮೆ? ಯಾವ ಪ್ರತಿ ಒಂದರಲ್ಲೂ ನಮಗೆ ಕೀಳಿರಿಮೆ. ನಾವು ಮುಂಚೆ ತಲೆ ಮೇಲೆ ಹೊತ್ಕೊಂಡ್ಬರ್ತಿದ್ದೀವಿ ಫುಡ್ಡುಗಳನ್ನು. ಮನೆ ಅಲ್ಲಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಯಾರೂ ಸಾಗಾಣಿಕೆ ಮಾಡ್ತಿರ್ಲಿಲ್ಲ. ಆವಾಗ ನಾವು ಅದು ಅಲ್ಲಿ ಆಫೀಸಿಂದ ತಗೊಂಬಂದು ಕೆಲಸ ಮಾಡಿದ್ದೀವಿ. ಅಲ್ಲಿಂದ ಇಲ್ಲಿ ತನಕ ನಾವು ಈ ರೀತಿ ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಇನ್ನೂ ಸರ್ಕಾರ ನಮಗೆ ಕಾಯ ಮಾಡ್ತಿಲ್ಲ. ಏನೋ ಭಿಕ್ಷೆಕರಿಗೂ ಭಿಕ್ಷೆ ಹಾಕ್ತಾರೆ. ಈಗ ಯಾರು ಅವರು 1 ರೂಪಾಯಿ ಇಸ್ಕೊಳ್ಳಲ್ಲ, ಆ ಸಮಯ ಬಂದಿದೆ. ಆದರೂ ನಮಗೆ 500 ರೂಪಾಯಿ 1000 ರೂಪಾಯಿ ಅಂತ ಹಾಕಿ ನಮ್ಮನ್ನ ಬಾಯಿ ಮುಚ್ಚಿ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟು ಅಳದು ನಿಲ್ಲಿಸ್ತಾರಲ್ಲ, ಆ ಥರ ಮಾಡ್ತಿದ್ದಾರೆ ಇವರು. ಯಾಕೆ ಈ ಕೀಳಿರಿಮೆ ನಮಗೆ? ಇನ್ನು ಎಷ್ಟು ದಿವಸ ಹೋರಾಟ ಮಾಡಬೇಕು? ರಿಟೈರ್ಡ್ ಆಗಿ ಹೋಗ್ತಾ ಇದ್ದಾರೆ ಅವರು. ಅವ್ರು ಸತ್ರೂ ಅವ್ರಿಗೆ ಬರೋ ಹಣ ಕೊಡಲ್ಲ. ಅದು ಜೇನುಗೂಡಲ್ಲಿ ಒಂದಿಷ್ಟು ಗೂಡಿಸ್ದಂಗೆ ಇಟ್ಕೊಂಡಿರ್ತಾರೆ. ಆರೋಗ್ಯ ಸರಿ ಇಲ್ಲ ಇವಾಗ, ಈಗಿನ ಕೆಲಸದ ಒತ್ತಡ ತುಂಬ ಇದೆ. ನಿಮಿಷಕ್ಕೊಂದು ವರದಿ ಕೊಡ್ರಿ ಅಂತ ಕೇಳ್ತಾರೆ. ಹೆಂಗೆ ಮಾಡಬೇಕು? ನಮಗೂ ಗಂಡ ಮಕ್ಳಿಗೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ನಾವು ಕೆಲಸ ಮಾಡಲ್ವಾ? ನಮ್ಮ ಮಕ್ಳನ್ನ ನಾವು ನೋಡಲ್ಲ. ಆ ಮಗು ಸಾಯ್ತಾ ಇದ್ರು ನೋಡಲ್ಲ, ಆ ಮಗು ಜ್ವರ ಬಂದ್ರು ನೋಡಲ್ಲ. ಯಾಕೆ ನಮಗೆ ರಜೆ ಇಲ್ಲ? ಯಾಕೆ ಅಂದರೆ ಬೇರೆ ಮಕ್ಳು ಯಾವಳು ಅವ್ರ ಅಪ್ರಾಪ್ತ ವಯಸ್ಸಿಗೆ ಬಾಲ್ಯ ವಿವಾಹ ಆಯಿತು, ಮತ್ತಿನ್ನೊಂದು ಏನೋ ಆಯಿತು ಅಂದರೆ ನಾವು ಹೊಣೆಗಾರ ಆಗ್ತೀವಿ. ಮಹಿಳಾ ಮಾರಾಟ ಅಂತಂದರೆ ಅದಕ್ಕೂ ನಾವು ಹೊಣೆ ಆಗ್ತೀವಿ. ಇನ್ನು ಯಾವ ಕೆಲಸ ಮಾಡಿಲ್ಲ ಸರ್ಕಾರದಿಂದ. ನಾವು ಕೇಂದ್ರ ಸರ್ಕಾರ ಹೇಳಿದ್ರು ಮಾಡ್ತೀವಿ, ರಾಜ್ಯ ಸರ್ಕಾರ ಹೇಳಿದ್ರು ಮಾಡ್ತೀವಿ. ಯಾವುದೇ ಮಹಿಳೆ ಒಂದು ಕಾಯಿಲೆ ಬಂದರೂ ನೀವು ನೋಡಬೇಕು ಅಂತಾರೆ. ಪ್ರತಿ ಒಂದು ಮಗು ಹುಟ್ಟೋದಕ್ಕಿಂತ ಮುಂಚೆಯಿಂದ ಹಿಡಿದು ಅವಳು ಪ್ರಾಪ್ತಳಾಗಿ ಅವಳು ಆಮೇಲೆ ಕಿಶೋರಿಯರ ಬಗ್ಗೆನೂ ಕೇರ್ ತಗೊಬೇಕು. ಅವರಿಗೂ ದಿನಸಿ ಕೊಡಬೇಕು, ಶಾಲೆ ಬಿಟ್ಟವ್ರಿಗೂ ನೋಡಬೇಕು, ಶಾಲೆ ಸೇರಿದವ್ರು ನೋಡಬೇಕು, ಸತ್ತರೆ ನೋಡಬೇಕು, ಅವ್ರು ಹುಟ್ಟಿದ್ರು ನೋಡಬೇಕು, ಇನ್ನೇನು HIV ಬಂತು ಅಂದರೆ ನೋಡಬೇಕು. ಇನ್ನು ಯಾವ್ದು ಬಿಟ್ಟಿದ್ದೀವಿ ನಾವು ಕೆಲಸನ? ಇನ್ನಕ್ಕಿಂತ ಯಾರು ಕೆಲಸ ಮಾಡ್ತಾರೆ ನೀವೇ ಹೇಳಿ?
ಅಂಗನವಾಡಿಗಳು ಮಕ್ಕಳು ಕಡಿಮೆ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾಕೆ ಕಡಿಮೆ ಆಗ್ತಿದೆ ಅಂತಂದರೆ, ಕನ್ನಡ ರಾಜ್ಯೋತ್ಸವ ಬಂದ್ಕೊಳ್ಳಿ ಜೈ ಜೈ ಅಂತ ಅಂತಾರಲ್ಲ, ಅವರೆಲ್ಲ ಮಕ್ಕಳನ್ನ ಅಂಗನವಾಡಿ ಕಳಿಸ್ಲಿ, ಅಂಗನವಾಡಿ ಕಳಿಸ್ಲಿ, ಮತ್ತೆ ಶಾಲೆ ಇದು ಕಳಿಸ್ಲಿ ನಮ್ಮ ಗೌರ್ಮೆಂಟ್ ಶಾಲೆಗೆ. ಸುಮ್ಮನೆ ಹೋಗಿ ವೇದಿಕೆ ಮೇಲೆ ಜೈ ಜೈ ಅಂತಾರಲ್ಲ, ಅದು ಯಾವ ನ್ಯಾಯ? ಫಸ್ಟ್ ಬಂದು ಇಲ್ಲಿ ನೋಡ್ಬೇಕು ತಾನೇ. ನನ್ನ ಕನ್ನಡ ನನ್ನ ಕನ್ನಡ ಅಂತಾರಲ್ಲ, ಕನ್ನಡ ಶಾಲೆಗೆ ಯಾಕೆ ಕಳ್ಸಲ್ಲ? ವೇದಿಕೆ ಮೇಲೆ ಹೇಳೋದಲ್ಲ, ಅವ್ರ ಮಕ್ಕಳನ್ನ ಅಂಗನವಾಡಿಗೆ ಮತ್ತೆ ಗೌರ್ಮೆಂಟ್ ಶಾಲೆಗೆ ಕಳ್ಸಿ ನೋಡಬೇಕು. ಅದಕ್ಕಿಂತ
ಸರ್ಕಾರನೇ ಫ್ರೀ KG ಅಂತ ಶಾಲೆಗಳಲ್ಲೇ ತೆರಿಬೇಕು ಅಂತ ಚಿಂತನೆ ಮಾಡ್ತಾ ಇದೆ.
ಎಲ್ಲ ಸೂಚನೆ ಮಾಡ್ತಾರೆ. ನಮಗೆ ಹೊಟ್ಟೆ ತುಂಬಿದ್ರಲ್ವೇನ್ರಿ ಕೆಲಸ ಮಾಡೋದು? ಒಂದು ಮಿಷನ್ನಿಗೆ ಪೆಟ್ರೋಲ್ ಹಾಕೋ ತಾನೇ ಬೈಕ್ ಓಡೋದು, ಒಂದೇನೋ ಓಡೋದು. ನಮಗೆ ಹೊಟ್ಟೆಗೆ ಇಲ್ಲ ಅಂದಾಗ ಎಲ್ಲ ಕೆಲಸ ಒತ್ತಡ ಇರೋದು ಹೆಂಗೆ ಮಾಡೋಕ್ಕೆ ಸಾಧ್ಯ? ಒಬ್ಬ ಮಗು ಅದು ಏನಾಯಿತು, ಅದು ತುಂಬ ಅಂದರೆ ಕೃಷಿವಾಗಿದೆ ಅಂತಂದರೆ ಆ ಮಗುವಿಗೆ ಏನು ಬೇಕು ಫುಡ್ ಕೊಡಬೇಕು, ಆ ಮಗುವಿನ ತೂಕ ಜಾಸ್ತಿ ಮಾಡಬೇಕು ಅಂತಾರೆ. ನಮಗೂ ಹೊಟ್ಟೆಗೆ ಬಿದ್ದರೆ ತಾನೇ ನಾವು ಗಟ್ಟುಮುಟ್ಟಾಗಿ ಎಲ್ಲ ಕೆಲಸ ಮಾಡಬೇಕು ಅಂತ ಉತ್ಸಾಹ ತೋರೋದು. ನಮಗೆ ಉತ್ಸಾಹ ಬರ್ಬೇಕಾದ್ರೆ ಏನು ಮಾಡ್ಬೇಕು ಹೇಳು? ನಮಗೆ ಕೊಡಬೇಕು. ನಮ್ಮ ಹಿನ್ನೆಲೆ ಚೆನ್ನಾಗಿರ್ಬೇಕು. ಯಾವುದೇ ವ್ಯಕ್ತಿ ಒಬ್ಬ ಕೆಲಸ ಮಾಡ್ತಾನೆ ಅಂದರೆ ಅವ್ರು ಕೌಟುಂಬಿಕವಾಗಿ ಅವ್ರು ಸದೃಢರಾಗಿರ್ಬೇಕು. ಮಗಳು ಏನೋ ಇದಿಲ್ಲ, ಗಂಡನಿಗೆ ಹುಷಾರಿಲ್ಲ, ಮಾತ್ರೆ ತರಕ್ಕೆ ದುಡ್ಡಿಲ್ಲ, ಮತ್ತೇನಕ್ಕೂ ದುಡ್ಡಿಲ್ಲ ಅಂತ ನಮ್ಮ ತಲೆ ತುಂಬಿದಾಗ ನಾವು ಹೆಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ? ನಮಿಗೂ ಕನಿಷ್ಠ ವೇತನ ಕೊಡ್ರಿ, ನಮಗೂ ಹೊಟ್ಟೆ ತುಂಬ ಊಟ ಕೊಡ್ರಿ, ನಾವು ಸದೃಢರಾಗಿರ್ತೀವಿ, ನಾವು ಧೈರ್ಯವಾಗಿ ಮುಂದೆ ಓಡಾಡ್ತೀವಿ. ನಮಗೇನು ಇಲ್ಲ ಅಂದಾಗ ನಮಗೆ ಹೆಂಗೆ ಕೆಲಸ ಮಾಡೋಕ್ಕೆ ಸಾಧ್ಯ?
ಅಂಗನವಾಡಿಗಳಿಗೆ ಪೂರೈಕೆ ಆಗ್ತಿರೋ ಮೊಟ್ಟೆ ಮತ್ತು ಚಿಕ್ಕಿಯಲ್ಲಿ ಕಳಪೆ ಇರುತ್ತೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಮಗೆ ಚಿಕ್ಕಿ ಇವಾಗ ನಿಲ್ಲಿಸಿದ್ದಾರೆ, ಮೊಟ್ಟೆ ನಾವೇ ತಗೊತಾ ಇದೀವಿ ಶಿವಮೊಗ್ಗದಲ್ಲಿ. ನಮಗೆ ಇಷ್ಟು ಇಡಗ ಗಂಟನ್ನ ಕೊಡ್ತಾರೆ, ಅದನ್ನ ನಾವೇ ಖರೀದಿ ಮಾಡ್ತೀವಿ.
ಅನುದಾನ ಸರಿಯಾಗಿ ಬರ್ತಾ ಇದೆಯಾ ನಿಮಗೆ ಅಂತ?
ಅದ್ರದ್ದೇನು ನಮಗೆ ಕೊಡ್ತಾ ಇದ್ದಾರೆ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ. ಆದರೆ ನಮಗೆ ಕನಿಷ್ಠ ವೇತನ ಜಾರಿಗೆ ಬರಬೇಕು ಅಂತ ಪ್ರಮುಖ ಬೇಡಿಕೆ ಆಗಿದೆ ಇದು.
ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ನಿಮಗೆ?
ಮುಂದಿನ ಹೋರಾಟ ಉಗ್ರವಾಗಿರುತ್ತೆ.
ಯಾವ ರೀತಿ ಇರುತ್ತೆ?
ಅದು ಅನಿರ್ದಿಷ್ಟವಾಗಿದೆ. ಅವ್ರು ಯಾರು ನಮಗೆ ಭರವಸೆ ಕೊಟ್ಟರೆ ಹೋಗಲ್ಲ. ಅದು ಆದೇಶ ಬರೋ ತನಕ ನಾವು ಈ ಜಾಗ ಬಿಟ್ಟು ಕದಲಲ್ಲ.
ಎಷ್ಟು ಜನ ಬಂದಿದ್ದೀರಾ ಮೇಡಮ್ ನೀವು?
ಇದರಲ್ಲಿ ಸಂಖ್ಯೆ ಹೇಳಕ್ಕೆ ಆಗಲ್ಲ. ಅದು ತುಂಬ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರು ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೀವಿ. ನಾವೇನಾರ ಆಗಬೇಕು, ಆದೇಶ ಬರೋ ತನಕ ಹೋಗ್ಬಾರ್ದು, ಅದೇನಾರು ಕಷ್ಟ ಬರಲಿ. ನಾವು ಗಂಡ ಮಕ್ಕಳು ಸಣ್ಣ ಸಣ್ಣ ಪಾಪ ಹುಟ್ಟಿರೋ ಒಂದು 6 ತಿಂಗಳು 7 ತಿಂಗಳು ಮಕ್ಕಳನ್ನೇ ಬಿಟ್ಟು ಬಂದಿದ್ದಾರೆ. ಅವ್ರದ್ದು ಕಷ್ಟ ಅಲ್ವಾ? ಬೇರೆ ಮಕ್ಕಳನ್ನ ಸದೃಢರಾಗಿ ಮಾಡಬೇಕು, ಅವರ ದೇಶ ಸತ್ಪ್ರಜೆಯಾಗಿ ಮಾಡಬೇಕು ಅಂತಾರಲ್ಲ. ಆಗ ನೋಡಿ ಕಾರ್ಯಕರ್ತೆ ಮಕ್ಕಳನ್ನೇ ಸದೃಢರಾಗಿಲ್ಲ, ಅವ್ರನ್ನೇ ನೋಡ್ಕೊಳಕ್ ಆಗ್ತಿಲ್ಲ. ಕಳಪೆ ಮಟ್ಟದಲ್ಲಿ ಮಕ್ಕಳು ಬೆಳೀತಾ ಇದ್ದಾವೆ. ಇದ್ಯಾವ ನ್ಯಾಯ? ಎಲ್ಲ ತಾಯಂದಿರಿಗೂ, ನಾವು ತಾಯಂದಿರು ತಾನೇ, ನಮಗೂ ಮಕ್ಕಳಿದಾವೆ ತಾನೇ, ನಾವು ಯಾಕೆ ಅವ್ರು ನೋಡೋಂಗಿಲ್ಲ? ನಮಗೆ ಕನಿಷ್ಠ ಮಟ್ಟಕ್ಕೆ ದುಡ್ಡು ಕೊಟ್ಟರೆ ನಮ್ಮ ಮಕ್ಳ ಬಗ್ಗೆನೇ ಓದಿಸ್ತೀವಿ, ಬೆಳೆಸ್ತೀವಿ, ಎಲ್ಲರ ತಾನೇ ನೋಡ್ತೀವಿ. ನಮ್ಮ ಮಕ್ಳನ್ನ ಬಿಟ್ಟು ಊರವ್ರಿಗೆಲ್ಲ ಅದೇ ಊರ್ ದನಕ್ಕೆ ದೊಡ್ಡ ಬೋರ್ ಅನ್ಸ್ಕಂಡ ಅಂತಾರಲ್ಲ ಹಂಗೆ.
ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ಹೋರಾಟ ಮಾಡಿದ್ರು, ಅವ್ರ ಬೇಡಿಕೆ ಈಡೇರಿತು. ನಿಮ್ದು ಅದೇ ರೀತಿ ಬೇರೆ
ನಾವು ಅವ್ರ ಬಗ್ಗೆ ಅಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ನಾವು ಪ್ರತಿ ಸರಿನೂ ಹೋರಾಟ ನಡೆದಿದ್ವಿ, ಈ ಸರಿನೂ ಹೋರಾಟ ನಡೆಸ್ತಾ ಇದ್ದೀವಿ. ಅವರು ಮುಂಚೆ ಭರವಸೆ ಕೊಟ್ಟಿದ್ರು, ಏನು ನಿಮಗೆ ಕನಿಷ್ಠ ವೇತನ ಮಾಡ್ತೀವಿ ಅಂತ. ಆ ಭರವಸೆ ಈಡೇರಲಿಲ್ಲ, ಅದಕ್ಕಾಗಿ ನಾವು ಈಗ ಬಂದಿದ್ದೀವಿ.